ಹೀಗೆ ಚನ್ನಪಟ್ಟಣ ಚುನಾವಣೆಯ ಫಲಿತಾಂಶ ಇದೆಯಲ್ಲ, ಸಹಜವಾಗಿ ಇದು ದೋಸ್ತಿ ಪಾಳಯದಲ್ಲಿ ತಳಮಳ ಸೃಷ್ಟಿಸಿದೆ. ಆದ್ರೆ ಮೂರು ಕ್ಷೇತ್ರಗಳ ಗೆಲುವು ಸಿಎಂ ಸಿದ್ದರಾಮಯ್ಯನವರಿಗಂತೂ ಬಲ ತಂದುಕೊಟ್ಟಿದೆ. ಸಿಎಂ ಕುರ್ಚಿಯ ಸುತ್ತ ಸುಳಿದಾಡ್ತಾ ಇದ್ದಂತ ಚರ್ಚೆಗಳಿಗೆ ಬ್ರೇಕ್ ಹಾಕಿದೆ. ಸ್ವಪಕ್ಷ ವಿಪಕ್ಷದವರಿಗೂ ಕೂಡ ಮುಖ್ಯಮಂತ್ರಿಗಳಿಗೆ ಒಂದು ಬಹಳ ಬಲ ಸಿಕ್ಕಂಗಾಗಿದೆ ಅವ್ರ ವಿರುದ್ಧವಾಗಿ ಮುಖ್ಯಮಂತ್ರಿಗಳಿಗೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ರಿಪೋರ್ಟ್ ನೋಡ್ಕೊಂಬರೋಣ.
ಕಾಂಗ್ರೆಸ್ಗೆ ಬೂಸ್ಟರ್ ಡೋಸ್, ಸಿಎಂ ಸಿದ್ದರಾಮಯ್ಯಗೆ ನೂರಾನೆ ಬಲ. ನಿನ್ನೆ ಹೊರಬಿದ್ದ ಉಪಸಮರದ ಫಲಿತಾಂಶ ರಾಜಕೀಯ ಬೆಳವಣಿಗೆಗಳ ದಿಕ್ಕು ಬದಲಿಸಿದೆ. ಮುಡಾ, ವಾಲ್ಮೀಕಿ ನಿಗಮ, ವಕ್ಫ್ ಅಂತೆಲ್ಲ ಬಾಣ ಬಿಡ್ತಿದ್ದ ವಿಪಕ್ಷಗಳಿಗೆ ಸ್ಪಷ್ಟ ಸಂದೇಶ ರವಾನೆಯಾಗಿದೆ. ಇಷ್ಟೇ ಅಲ್ಲದೆ ಕೈಮನೆಯಲ್ಲಿ ಆಗಾಗ ಗರಿಗೆದರುತ್ತಿದ್ದ ಸಿಎಂ ಬದಲಾವಣೆ ಚರ್ಚೆಯು ತೆರೆಮರೆಗೆ ಸರಿಯೋ ಸಾಧ್ಯತೆ ಇದೆ. ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದವರಿಗೂ ಉತ್ತರ ಹೋಗಿದೆ.
ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ, ನೀವೆಲ್ಲರೂ ಕೂಡ ನಮ್ಮ ಜೊತೆ ನಿಲ್ಬೇಕು.
ನನ್ನ ಮೇಲೆ ಸುಳ್ಳು ಕೇಸು, ಬರೀ ಸುಳ್ಳು ಕೇಸ್ ಹಾಕೋದು. ಯಾರ್ಯಾರು ಅವ್ರನ್ನ ಟೀಕೆ ಮಾಡ್ತಾರೆ ಅವ್ರನ್ನೆಲ್ಲ ಮುಗಿಸ್ಬೇಕು ಅಂತ ಹೊರಟು. ನೀವೆಲ್ಲ ಬಿಡ್ತೀರಾ? ಸುಳ್ಳು ಕೇಸ್ಗೆ ಬೆಂಬಲ ಕೊಡ್ತೀರಾ?
ನಾವು ಬಡವರಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ ನನ್ನನ್ನು ತೆಗಿಬೇಕು ಅಂತೇಳಿ ಬಿಜೆಪಿಯವರು ಮತ್ತು JDSನವರು ಸೇರ್ಕೊಂಡಿದ್ದಾರೆ.
ರಾಜ್ಯದಲ್ಲಿ ಮೋಡಿ ಮಾಡಿದ ಸಿದ್ದು ಡಿಕೆ ಜೋಡಿ, ಸಿಎಂ ಸಿದ್ದರಾಮಯ್ಯ ಮತ್ತಷ್ಟು ಪವರ್ಫುಲ್. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಜೋಡಿ ಮತ್ತೊಮ್ಮೆ ಮೋಡಿ ಮಾಡಿದೆ. ಉಪಚುನಾವಣೆ ನಡೆದ ಮೂರು ಕ್ಷೇತ್ರಗಳನ್ನ ಬಾಚಿಕೊಳ್ಳುವಲ್ಲಿ ಈ ಜೋಡಿ ಯಶಸ್ವಿಯಾಗಿದೆ. ಇದೇ ಗೆಲುವು ಸಿದ್ದರಾಮಯ್ಯಗೆ ಆನೆ ಬಲ ತಂದುಕೊಟ್ಟಿದೆ. ರಾಜ್ಯ ಮಾತ್ರವಲ್ಲದೆ ಹೈಕಮಾಂಡ್ ಮಟ್ಟದಲ್ಲೂ ಪವರ್ಫುಲ್ ಆಗಿ ಹೊರಹೊಮ್ಮುವಂತೆ ಮಾಡಿದೆ. ಹೀಗಾಗಿ ಸಿಎಂ ಸ್ಥಾನ ಅಬಾಧಿತ ಅನ್ನೋ ಮಾತುಗಳು ಜೋರಾಗಿ ಕೇಳಿ ಬರ್ತಿವೆ.
ಸಿದ್ದರಾಮಯ್ಯನವರ ಸ್ಥಾನ ಈಗ ಅಬಾಧಿತ ಅಲ್ಲ ಅಂತ ಹೇಳಿದ್ದು ಮುಂಚೆನೂ ಹೇಳಿದರು. ನಮ್ಮ DK Shivakumar ಅವರು ನಮ್ಮ ಅಧ್ಯಕ್ಷರೇ ಹೇಳಿದ್ದಾರೆ, ನಾನು ಹೇಳ್ತೀನಿ, ಎಲ್ಲ ಮಂತ್ರಿಗಳು ಹೇಳಿದ್ದಾರೆ, ಹೈಕಮಾಂಡ್ ಹೇಳಿದೆ, ಎಲ್ಲರೂ ನಾವು ಸಿದ್ದರಾಮಯ್ಯನವ್ರ ಸ್ಥಾನ ಅಬಾಧಿತ ಅಂತಲೇ ಹೇಳುವಂಥದ್ದು.
ಸಿದ್ದರಾಮಯ್ಯನವರು ED ಭ್ರಷ್ಟಾಚಾರ ಇವೆಲ್ಲ ಆಗೋಗಿದೆ, ಭರವಸೆಗಳು ಕೊಟ್ಟಿದ್ದು ನಾವು ಅನುಷ್ಠಾನಕ್ಕೆ ತಂದಿಲ್ಲ, ಅದಕ್ಕೆ ಸೋಲಬಹುದು, ಆಮೇಲೆ ನಾವು ಬದಲಾವಣೆ ಮಾಡಬೇಕು ಅಂತೇಳಿ ಕೆಲವರು ತಿರುಕನ ಕನಸು ಕಾಣ್ತಾ ಇದ್ದರು. ಮತ್ತು ಆವಾಗಾವಾಗ ಮರಿ ಯಡಿಯೂರಪ್ಪನವ್ರು ಹೇಳ್ತಾ ಇದ್ದರು.
ಹೀಗೆ ಸಿಎಂ ಸಿದ್ದರಾಮಯ್ಯ ಪವರ್ಫುಲ್ ಆಗ್ತಿದ್ದಂತೆ ಪವರ್ ಶೋಗೆ ಅಖಾಡ ರೆಡಿ ಆಗ್ತಿದೆ. ಸಿದ್ದರಾಮೋತ್ಸವ ಮಾದರಿಯಲ್ಲೇ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಸಿದ್ಧತೆ ನಡೆಯುತ್ತಿದೆ.
ಸಿದ್ದರಾಮೋತ್ಸವ ಮಾದರಿಯಲ್ಲಿ ಸಿದ್ದು ಪವರ್ ಶೋ. ಡಿಸೆಂಬರ್ 5ಕ್ಕೆ ಸಿಎಂ ಅಭಿಮಾನಿಗಳ ಸ್ವಾಭಿಮಾನಿ ಸಮಾವೇಶ. ಸಿದ್ದರಾಮೋತ್ಸವ ಮಾದರಿಯ ಮತ್ತೊಂದು ಸಮಾವೇಶಕ್ಕೆ ಹಾಸನ ಸಜ್ಜಾಗಿದೆ. ಸಿಎಂ ಆಪ್ತ ಸಚಿವರು, ಅಭಿಮಾನಿಗಳು ನಿನ್ನೆ ಸಭೆ ನಡೆಸಿ ಡಿಸೆಂಬರ್ 5ಕ್ಕೆ ಶಕ್ತಿ ಪ್ರದರ್ಶನ ಮಾಡಬೇಕೆಂದು ತೀರ್ಮಾನಿಸಿದ್ದಾರೆ. ಈ ಮೂಲಕ ವಿಪಕ್ಷಗಳಿಗೆ ಸಿದ್ದು ಸೆಡ್ಡು ಹೊಡೆಯಲಿದ್ದಾರೆ.
ಅಂಥ ಒಬ್ಬ ಒಂದು ಮಹಾನಾಯಕನಿಗೆ ನಾವೆಲ್ಲ ಸೇರಿ ಬೆಂಬಲ ಮತ್ತು ಅವರಿಗೆ ಅಭಿನಂದನೆಗಳು ಹೇಳಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ. ಆ ಕಾರಣಕ್ಕೆ ಸಮಾವೇಶನ ಸಂಘಟನೆ ಮಾಡಿದೆ. ಸಿದ್ದರಾಮಯ್ಯನೇ ಒಂದು ಶಕ್ತಿ, ಶಕ್ತಿ ಪ್ರದರ್ಶನದ ಪ್ರಶ್ನೆ ಅಲ್ಲವೇ ಅಲ್ಲ. ನಾನು ಹೇಳಿದ ಮಾತಲ್ಲ ಇದು. ನಮ್ಮ ಹಿಂದಿನ ನಾಯಕರಾಗಿದ್ದಂಥ ದೇವೇಗೌಡರು ಶಾಸಕಾಂಗ ಪಕ್ಷದಲ್ಲಿ Siddaramaiah is an institution, is not a person. Siddaramaiah ಒಂದು ಶಕ್ತಿ ಅಂತ ಅವರು ಹೇಳಿದರು. ರಾಜಕೀಯ ಕಾರ್ಯಕ್ರಮಗಳಿಗೂ ಈ ಸಮಾವೇಶಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರ ಸ್ವಾಭಿಮಾನಿಗಳು ಅಭಿಮಾನದಿಂದ ಅವರನ್ನು ಪ್ರೀತಿ ಗೌರವದಿಂದ ಬೆಂಬಲಿಸಿ ನಮ್ಮ ಜೊತೆಲಿ ಸದಾಕಾಲ ಇರ್ತೀವಿ ಅಂತ ಹೇಳ್ತಕ್ಕಂಥ ಅವರ ಅಭಿಮಾನದ ದ್ಯೋತಕದ ಸಭೆ ಇದು.
ಇನ್ನು ಡಿಸಿಎಂ ಡಿಕೆ ಸಿಎಂ ಕುರ್ಚಿಯ ಚರ್ಚೆ ಗೌಣ ಅಂತ ಹೇಳಿದ್ದಾರೆ. ಜನರು ವಿಶ್ವಾಸ ಬಿಟ್ಟು ಮತ ಕೊಟ್ಟಿದ್ದಾರೆ ಅಷ್ಟೇ ಎಂದಿದ್ದಾರೆ.
ಅವರ ಆಸೆ ಅವ್ರ ಮುಖ್ಯಮಂತ್ರಿ ಆಗಬೇಕು, ನನ್ನ ಮುಖ್ಯಮಂತ್ರಿ ಆಗಬೇಕು, ಇನ್ನೊಂದು ಅದೆಲ್ಲ ಗೌಣ ಇಲ್ಲಿ. ಅವ್ರು ಏನು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಓಟ್ ಹಾಕಿದ್ದಾರೆ, ಫಸ್ಟು ಅವ್ರಿಗೆ ನಮ್ಮ ಕೈಲಿ ಎಷ್ಟು ಆಗ್ತದೆ ನಾವು ಮಾಡಬೇಕು.
ಒಟ್ನಲ್ಲಿ ಒಂದು ಫಲಿತಾಂಶ ಅನೇಕ ಚರ್ಚೆಗಳನ್ನ ಬದಿಗೆ ಸರಿಸಿದ. ವಿಪಕ್ಷಗಳ ಟೀಕೆ, ಸ್ವಪಕ್ಷದ ಟವಲ್ ವಿರುದ್ಧ ಸಿಎಂ ಸಿದ್ದರಾಮಯ್ಯಗೆ ಬಲ ಸಿಕ್ಕಿರೋದಂತೂ ಸುಳ್ಳಲ್ಲ. Bureau report, TV9.